My precious, precious children of God, I welcome all of you to this program, and I greet you all in the mighty name of our Lord and Savior Jesus Christ. Today we are going to meditate First Corinthians chapter six.

ವಿಚ್ ಘಾಟ್ಸ್ ನೀವು ನಿಮ್ಮ ಸ್ವಂತ ಸೊತ್ತಲ್ಲ ನೀವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ಆದ ಕಾರಣ ನಿಮ್ಮ ದೇಹದಲ್ಲಿ ದೇವರ ಪ್ರಭಾವವನ್ನು ಪ್ರಕಾಶಪಡಿಸಿರಿ ಜೀಸಸ್ ಕ್ರೈಸ್ಟ್ ಬಿಕಾಸ್ ಆಫ್ ದ ದ ಬ್ಲಡ್ ಶೆಡ್ ಆನ್ ಕ್ರಾಸ್ ಬಿ ಸೇವ್ಡ್ ಯೇಸುವು ನಮಗಾಗಿ ಜಡಿಯಲ್ಪಟ್ಟನು ಮತ್ತು ಕೊಲ್ಲಲ್ಪಟ್ಟನು ಆದರೆ ಆತನು ಕೊಲ್ಲಿಸಿದ ರಕ್ತದಿಂದ ನಾವು ರಕ್ಷಿಸಲ್ಪಟ್ಟಿದ್ದೇವೆ ಅಕಾರ್ಡಿಂಗ್ ಟು ಸೆಕೆಂಡ್ ಚಾಪ್ಟರ್ ಫೈವ್ ಸೆವೆಂಟಿ ಇಫ್ ಎನಿ ಒನ್ ಇನ್ ಕ್ರೈಸ್ಟ್ ನ್ಯೂ ಕ್ರಿಯೇಷನ್ ಕುರಿತ ಐದು ಹದಿನೇಳು ಹೇಳುತ್ತದೆ ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿ ಎಂದು ಇನ್ ಕ್ರೈಸ್ಟ್ ನಿಮ್ಮ ಜೀವಿತದಲ್ಲಿರುವ ಎಲ್ಲಾ ಹಳೆ ಸಂಗತಿಗಳು ಹೋಗಿ ಏಸು ಕ್ರಿಸ್ತನಲ್ಲಿ ನೀವು ನೂತನ ಸೃಷ್ಟಿಯಾಗುವಿರಿ ದೈ ಜೀಸಸ್ ಕೇಮ್ ಟು ದಿಸ್ ವರ್ಲ್ಡ್ ಟು ಗಿವ್ ಹಿಸ್ ಲೈಫ್ ಆನ್ ದ ಕ್ರಾಸ್ ಆಂಡ್ ಟು ಮೇಕ್ ಎವ್ರಿ ಒನ್ ರಿಸೀವ್ ದಿಸ್ ಎಕ್ಸ್ಪೀರಿಯನ್ಸ್ ಪ್ರತಿಯೊಬ್ಬರೂ ಈ ಅನುಭವವನ್ನು ಹೊಂದುವುದಕ್ಕಾಗಿಯೇ ಏಸು ಈ ಲೋಕಕ್ಕೆ ಬಂದು ಶಿಲುಬಿಗೆ ಜಡಿಯಲ್ಪಟ್ಟು ಪ್ರಾಣ ಕೊಟ್ಟನು ದ್ಲಡ್ ಆಫ್ ಜೀಸಸ್ ಕ್ರೈಸ್ಟ್ ಕ್ಯಾನ್ ಕ್ಲೀನ್ಸಸ್

ಅವನು ದೇವರ ಸೇವಕನಾದನು ದ್ಲಡ್ಸ್ ಕ್ರೈಸ್ಟ್ ನನ್ನ ಪ್ರಿಯ ಸ್ನೇಹಿತರೆ ಇದೇ ರೀತಿಯಲ್ಲಿ ಯಸುವಿನ ರಕ್ತವು ನಿಮ್ಮನ್ನು ಕೂಡ ಬದಲಾಯಿಸಬಲ್ಲದು ರೈಟ್ ನಾವ್ ಲುಕ್ ಅಟ್ ದ ಕ್ರಾಸ್ ಈಗಲೇ ಕ್ರೂಜೆಯನ್ನು ದೃಷ್ಟಿಸಿರಿ

ಮೈ ಸನ್ ಐ ವಿಲ್ ಗಿವ್ ದೇವರು ನನ್ನ ನನ್ನ ಮಗನೇ ಬಳಿಗೆ ಬಾ ನೂತನ ಹೃದಯ ನೀಡುತ್ತೇನೆ ಸ್ಯಾಕ್ರಿಫೈಸ್ ಆನ್ ದ ಕ್ರಾಸ್ ಫಾರ್ ಯು ಆತನು ಶಿಲುಬೆಯಲ್ಲಿ ಪ್ರಾಣ ಕೊಟ್ಟದ್ದು ನಿನಗಾಗಿಯೇ ಕಮ್ ದೀನನಾಗಿ ದೇವರ ಬಳಿಗೆ ಬಂದು ಮೊರೆ ಇಡು ಫಾದರ್ ತಂದೆಯೇ ಕ್ಷಮಿಸು ಕ್ಲೆನ್ಸ್ ಫ್ರಮ್ ಆಲ್ ಮೈ ಎಲ್ಲಾ ಪಾಪಗಳಿಂದ ನನ್ನನ್ನು ನನ್ನನ್ನು ಶುದ್ಧೀಕರಿಸು ಆಸ್ ಯು ಯು ಎ ಫಾದರ್ ನೀನು ಸೌಲನನ್ನು ಪೌಲನಾಗಿಸು ರಿಸೀವ್ ದ ಆಫ್ ಜೀಸಸ್ ಮೈ ಕರಿಸುಮೇಟ್ ಪ್ರಿಯ ದೇವರ ಮಕ್ಕಳೇ ಇಂದೇ ನೀವು ಯೇಸು ಕ್ರಿಸ್ತನಲ್ಲಿ ರಕ್ಷಣೆಯನ್ನು ಹೊಂದಿಕೊಳ್ಳಬಹುದು ನಾವು ನಾವು ಪ್ರಾರ್ಥಿಸುವ

As you made Saul into Paul, change their lives completely. Lord Jesus, thank you for the blood you shed on the cross. Right now, change the life of your children. In Jesus' name we pray. Amen. Amen.